ಹೇಳಿ, ನಿಮಗೆ ಬಂದಿರೋ ಚಿತ್ರ ಯಾವುದು?
ಸ್ವಚ್ಛ ನಗರ.
ಸ್ವಚ್ಛ ನಗರ.
ಯಾವ ಚಿತ್ರ ಇದು?
ಸ್ವಚ್ಛ ನಗರ.
ಸ್ವಚ್ಛ ನಗರ.
ಸ್ವಚ್ಛ ನಗರ. ಹಾ, ಹೇಳಿ, ಯಾರು ಹೇಳ್ತೀರಾ ಅದ್ರ ಬಗ್ಗೆ ಹೇಳಿ. ಹಾ, ಹೇಳು.
ನೀರ್ ಗಂಟಿ ಬಿಡಕ್ ಬಂದಿದ್ದಾರೆ.
ಏನ್ ಬಿಡಕ್ ಬಂದಾರೆ?
ನೀರು
ನೀರ್ಗಣ್
ನೀರನ್ನ.
ನೀರ್ ಗಂಟಿ ಬಿಡಕ್ ಬಂದಿದ್ದಾರೆ.
ಎಸ್, ನೀರನ್ನು ಬಿಡೋಕ್ ಬಂದಿದ್ದಾರೆ. ಹಾ,
ನ್ಯೂಸ್ ಪೇಪರ್ ಕೊಡಕ್ ಬಂದಿದ್ದಾರೆ.
ಓಕೆ.
ಹಾಲನ್ನ ಕೊಡಕ್ ಬಂದಿದ್ದಾರೆ.
ಹ್ಮ್
ಸ್ವಚ್ಛಗೊಳಿಸಕ್ ಬಂದಿದ್ದಾರೆ.
ಏನ್ ಸ್ವಚ್ಛಗೊಳಿಸ್ತಿದ್ದಾರೆ?
ಕಸವನ್ನ.
ಕಸವನ್ನು.
ಎಲ್ಲಿ ಕಸವನ್ನ? ಅವ್ರ ಮನೆ ಕಸನಾ?
ನೋ ಮಿಸ್.
ಮತ್ತೆ ಯಾವ ಕಸ ಸ್ವಚ್ಛಗೊಳಿಸ್ತಿದ್ದಾರೆ?
ಸ್ವಚ್ಛ ನಗರಗೊಳಿಸ್ತಿದ್ದಾರೆ.
ಅದೇ, ಎಲ್ಲಿ ಕಸ ಗುಡಿಸ್ತಾ ಇದ್ದಾರೆ? ಅವ್ರ ಮನೆ ಹತ್ರ ಕಸ ಹೊಡಿಸ್ತಿದ್ದಾರಾ? ಎಲ್ಲಿ ಹೊಡಿತಿದ್ದಾರೆ? ಎಲ್ಲಿ ಕಸ ಹೊಡ್ಯಕತ್ತಾರ? ಹಾ, ರಸ್ತೆಯಲ್ಲಿ ಕಸ ಗುಡಿಸ್ತಾ ಇದ್ದಾರೆ.
ದಾರಿಯಲ್ಲಿ.
ಮತ್ತೆ
ಆಂಬುಲೆನ್ಸ್ ಆಕ್ಸಿಡೆಂಟ್ ಆಗಿದ್ದೆ.
ಹ್ಮ್ ಎಲ್ಲ ಆಗಿದೆ ಆಕ್ಸಿಡೆಂಟ್ ಅಲ್ಲಿ? ಕಾಣ್ತಾ ಇದೆಯಾ ಎಲ್ಲಾದ್ರೂ?
ದಾರಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಕ್ ಬಂದಿದ್ದಾರೆ.
ವೆರಿ ಗುಡ್. ಯಾರನ್ನೋ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಕ್ ಬಂದಿದ್ದಾರೆ. ಮತ್ತೆ?
ಪೊಲೀಸ್.
ಹಾ, ಪೊಲೀಸ್ ಏನಕ್ಕೆ ಬಂದಿದ್ದಾರೆ?
ಕಾಣ.
ಹಾ, ಪೊಲೀಸ್ ಎದಕ್ ಬಂದಿದ್ದಾರೆ ಅಲ್ಲಿ?
ಪೊಲೀಸ್.
ಹಾ, ಎದಕ್ ಬಂದಿದ್ದಾರೆ?
ಯಾರ ಯಾರ
ಯಾರನ್ನ
ಎಸ್, ತೇಜಸ್ ಹೇಳು, ತೇಜಸ್ ಹೇಳು.
ಕಾಣ ಯಾರ ಯಾರ ಕಾಣಗೆರೆ ಬಂದಿದ್ದಾರೆ.
ವೆರಿ ಗುಡ್. ಯಾರೋ ಕಾಣೆ ಆಗಿದ್ದಾರೆ, ಅದಕ್ಕೆ ಯಾರೋ ಕಾಣೆ ಆಗಿದ್ದಾರೆ, ಅದಕ್ಕೆ
ಕಾ- ಕಾಣೆ ಆಗಿದ್ದಾರೆ, ಅದಕ್ಕೆ ಬಂದಿದ್ದಾರೆ.
ಬಂದಿದ್ದಾರೆ.
ಹುಡುಕೋಕೆ ಬಂದಿದ್ದಾರೆ. ಓಕೆ, ಇಲ್ಲೇನ್ ಮಾಡ್ತಿದ್ದಾರೆ?
ಕರೆಂಟ್ ಕರೆಂಟ್ ರಿಪೇರಿ ಮಾಡಕತ್ತಿದ್ದಾರೆ.
ರಿಪೇರಿ ಮಾಡಕತ್ತಿದ್ದಾರೆ.
ಕರೆಂಟ್ ರಿಪೇರಿ ಮಾಡಕತ್ತಾರೆ. ಮತ್ತೆ ಇವ್ರೇನ್ ಮಾಡ್ತಿದ್ದಾರೆ?
ಕಸ ಕಸ ಮ- ಮನೆ ಕಸ ಎಲ್- ಗು- ಇದು ಹಾಕೋಕತ್ತಿದೆ ಹಾಕೋಕತ್ತಿದ್ದಾರೆ.
ಗಾಡಿಯಲ್ಲಿ ಹಾಕಕತ್ತಿದ್ದಾರೆ.
ಯಾರ ಮನೆ ಕಸ? ಯಾರ ಮನೆ ಕಸ ಹಾಕ್ತಿದಾರಲ್ಲಿ?
ದಾರಿ ಮನೆ ಕಸ.
ಹಾ, ಕೈ ತೆಗೀರಿ. ಇಲ್ಲಿರೋ ಎಲ್ಲಾ ಮನೆಗಳೆಲ್ಲ ಕಸವನ್ನ ತಗೊಂಡು ಎಲ್ಲಿ ಹಾಕ್ತಿದ್ದಾರೆ?
ಕಸವನ್ನು ತಗೊಂಡು ಗಾಡಿಯಲ್ಲಿ.
ಗಾಡಿಯಲ್ಲಿ.
ನಿಮ್ಮೂರಲ್ಲೂ ಕಸದ ಗಾಡಿ ಬರತ್ತಾ?
Yes, miss.
ನೀವು ಕಸದ ಗಾಡಿಗೆ ಕಸ ಹಾಕ್ತೀರಾ?
Yes, miss.
ನಿಮ್ಮೂರಲ್ಲೂ ಈ ತರ ನೀರ್ ಬಿಡಕ್ ಬರ್ತಾರಾ?
Yes, miss.
ಯಾರು ಬರ್ತಾರೆ ನಿಮ್ಮೂರಲ್ಲಿ ನೀರ್ ಬಿಡಕ್ಕೆ? ನಿಮ್ಮೂರಲ್ಲಿ ನೀರ್ ಬಿಡೋರು ಯಾರು? ಯಾರಿಗಾರ ಹೆಸರು ಗೊತ್ತಿದೆಯಾ? ಯಾರು ನಿಮ್ಮೂರಲ್ಲಿ ನೀರ್ ಬಿಡೋರು ಯಾರು? ಯಾರು?
ಸಾಮಾನ್ ಕೊಟ್ಟರೆ
ಕೊಟ್ರೇಶಣ್ಣ ನಿಮ್ಮೂರಲ್ಲಿ ನೀರ್ ಬಿಡಾರಾ?
Yes, miss.
Okay, ಹಾಗಿದ್ರೆ ಕಸದ ಗಾಡಿ ತಗೊಂಡು ಯಾರು ಬರ್ತಾರೆ ನಿಮ್ಮೂರಲ್ಲಿ?
ಹುಲಿ ಕಟ್ಟೆರು ಮಿಸ್.
ಹುಲಿ ಕಟ್ಟೆರ್ ಬರ್ತಾರಾ?
Yes, miss.
ಹಾ, ಇಲ್ಲಿ ಪಂಚಾಯತಿಯಿಂದ ಅವರೇ ಬರೋದಾ?
Yes, miss.
Very good.
ನಮ್ ಶಾಲೆಯಿಂದ ಕಸ ಎಲ್ಲ ತಗೊಂಡ್ಬರ್ತಾರೆ ಮಿಸ್.
ತಗೊಂಡೋಗ್ತಾರೆ ಮಿಸ್.
ಏನಮ್ಮ?
ನಮ್ ಶಾಲೆಗೆಲ್ಲ ಕಸ ತಗೊಂಡು ಗಾಡಿಯಲ್ಲಿ ಹಾಕ್ತಾರೆ ಮಿಸ್.
ನಮ್ಮ ಶಾಲೆಯಿಂದ ಎಲ್ಲ ಕಸ ತಗೊಂಡೋಗ್ತಾರೆ ಮಿಸ್. ಹಾಕೊಂಡು ಹೋಗ್ತಾರೆ ಮಿಸ್.
ಹೌದಾ? Very good. ಹಾಗಿದ್ರೆ ಈ ಚಿತ್ರದ ಬಗ್ಗೆ ಒಂದು ನಾಲ್ಕು ಸಾಲು ಬರ್ಕೊಂಬರ್ತೀರಾ?
Yes, miss.
Very good.